ರಾಜ್ಯ ಕಾಂಗ್ರೆಸ್ನಲ್ಲಿ ಇದೀಗ ಮತ್ತೆ ಪವರ್ ಫೈಟ್ ಶುರುವಾಗಿರೋ ಲಕ್ಷಣಗಳಂತೂ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ಏನು ಇಲ್ಲ ಅಂದ್ರೂ ಡಿ ಕೆ ಪರವಾಗಿರೋ ಶಾಸಕರು ಹಾಗೆ ಸಿದ್ದು ಬಣದ ನಾಯಕರೆಲ್ಲ ಕೊಡ್ತಾ ಇರುವಂತಹ ಹೇಳಿಕೆ ಈಗ ಮತ್ತೆ ಈ ವಿಚಾರವನ್ನ ಮುನ್ನೆಲೆಗೆ ತಂದಿದೆ. ಈ ವಿಚಾರವಾಗಿ DK Shivakumar ಸ್ವಲ್ಪ ಗರಂ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು ಅಂತ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಅದನ್ನ ನಾವು ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ.
ನೋಡ್ರಿ, ನಾನು ಸಿದ್ದರಾಮಯ್ಯನವರು ಏನ್ ಮಾತಾಡಿದೀವಿ ನನಗೆ ಗೊತ್ತಿಲ್ಲ. ನಾವಿಬ್ಬರೇ ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ. ನಮ್ಮ ಪಕ್ಷದ ವರಿಷ್ಠರು ನಾವು ಎಲ್ಲ ಸೇರಿ ಮಾತಾಡ್ತೀವಿ. ಆ ಮಾತು ಪ್ರಕಾರ ಇಬ್ರು ನಾವು ಮಾತಾಡ್ಕೊಂಡಿದ್ದೀವಿ. ಬೇರೆಯವರೆಲ್ಲ ಇದಕ್ಕೆ ಟೆನ್ಷನ್ ತಗೊಳ್ಳೋದು, ಸ್ಟೇಟ್ಮೆಂಟ್ ಕೊಡೋದ್ರಿಂದ ಯಾರಿಗೂ ಏನೂ ಪ್ರಯೋಜನ ಆಗಿಲ್ಲ. ಯಾರಿಗೂ ಏನು ಪ್ರಯೋಜನ ಇಲ್ಲ. ಅವ್ರು ಯಾರಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ನಾನು ಪರ ಕೊಡ್ತಾ ಇರ್ಬೋದು, ನನ್ನ ವಿರುದ್ಧ ಕೊಡ್ತಾ ಇರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಯಾರೇ ಇರ್ಬೋದು. ಪಾರ್ಟಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳೇ ಹೊರತು ಪಾರ್ಟಿ ಒಳ್ಳೇದು ಮಾಡೋ ಸ್ಟೇಟ್ಮೆಂಟ್ ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳಿದ್ದಾರೆ. ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ.
ನನ್ನ ಪರ ವಿರುದ್ಧದ ಹೇಳಿಕೆಗಳನ್ನ ಶಾಸಕರು, ಮಂತ್ರಿಗಳು ಯಾರೇ ಕೊಡ್ತಾ ಇರಬಹುದು. ಈ ಹೇಳಿಕೆಗಳು ಪಕ್ಷಕ್ಕೆ ಹಾನಿ ಮಾಡೋ ಹೇಳಿಕೆಗಳೇ ಹೊರತು ಪಕ್ಷಕ್ಕೆ ಒಳ್ಳೆದನ್ನ ಮಾಡೋ ಹೇಳಿಕೆಗಳಲ್ಲ. ಒಂದಷ್ಟು ಕಾಂಗ್ರೆಸ್ ನಾಯಕರು ನೀವು ಗುಡ್ ನ್ಯೂಸ್ ತರ್ತೀರಾ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಕೇಳಿದ್ದಕ್ಕೆ, ಪ್ರತಿದಿನ ನನಗೆ ಶುಭ ದಿನ, ಶುಭ ಜೀವನ, ಶುಭ ಪ್ರಾರಂಭ, ಯಶಸ್ಸಿನ ದಿನ. ಪ್ರತಿದಿನವೂ ಕಷ್ಟದ ದಿನವೇ, ಪ್ರತಿದಿನವೂ ಏನ್ ಯಾವುದು ಸುಲಭವಾಗಿರೋದಿಲ್ಲ. ಜನರ ಕಷ್ಟಗಳನ್ನ ಬಗೆಹರಿಸಬೇಕಾದ್ರೆ ಕಷ್ಟ ಕಾರ್ಪಣ್ಯಗಳು, ಆಚರಣೆಗಳು, ತೊಡಕುಗಳು ಇದ್ದೇ ಇರುತ್ತೆ. ಟೀಕೆಗಳು ಬರ್ತಾನೆ ಇರುತ್ತೆ. ಟೀಕೆಗಳನ್ನ ಫೇಸ್ ಮಾಡಬೇಕು, ನಮ್ಮ ಕೆಲಸವನ್ನ ಮುಂದುವರಿಸಬೇಕು ಅಂತ ಹೇಳಿದ್ದಾರೆ.
ಪ್ರತಿದಿನನೂ ನಮ್ಗೆ ಒಳ್ಳೇದೇ, ಪ್ರತಿದಿನನೂ ಸಂತೋಷನೇ, ಪ್ರತಿದಿನನೂ ಸಂತೋಷದ ದಿನನೇ, ಪ್ರತಿದಿನನೂ ಕಷ್ಟದ ದಿನನೇ. ಯಾವುದು ಏನು ಸುಲಭ ಇರೋದು. ಪ್ರತಿದಿನನೂ ಜನರನ್ನ ಸಮಸ್ಯೆನ ಬಗೆಹರಿಸ್ಬೇಕಾದ್ರೆ ಅನೇಕ ಕಷ್ಟಗಳು, ಕಾರ್ಪಣ್ಯಗಳು ಇದ್ದೇ ಇರ್ತವೆ, ಅಡಕುಗಳು, ತೊಡಕುಗಳು ಇದ್ದೇ ಇರ್ತವೆ, ಟೀಕೆಗಳು ಬರ್ತಾನೆ ಇರ್ತದೆ. ಟೀಕೆಗಳನ್ನ ಎದುರಿಸಲೇಬೇಕು, ನಮ್ಮ ಕೆಲಸ ಮುಂದುವರಿಸಲೇಬೇಕು.
ಹಾಗೆ ನನಗಂತೂ ಯಾವುದೇ ಗೊಂದಲ ಇಲ್ಲ, ಗೊಂದಲ ಬೇರೆಯವರಿಗಿರಬಹುದು. ನಾನು ಹಾಗೆ ಸಿದ್ದರಾಮಯ್ಯನವರು ಏನೇನ್ ಮಾತಾಡಿದೀವಿ ಅನ್ನೋದು ನಮಗ್ ಗೊತ್ತು. ನಾವೇನ್ ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ, ನಮ್ಮ ಪಕ್ಷದ ವರಿಷ್ಠರು ಎಲ್ಲ ಸೇರಿ ಮಾತನಾಡ್ಕೊಂಡಿದ್ದಾರೆ. ಬೇರೆಯವರೆಲ್ಲ ಇದಕ್ಕೆ ಟೆನ್ಷನ್ ತಗೊಳ್ಳೋದು ಬೇಡ, ಹೇಳಿಕೆ ಕೊಡೋದ್ರಿಂದ ಯಾರಿಗೂ ಯಾವುದೇ ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಯತೀಂದ್ರ ಅವರು ತುಂಬಾ ಮಾತಾಡಿದ್ದಾರೆ, ಯಾಕೆ ನೋಟಿಸ್ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಇಕ್ಬಾಲ್ ಹುಸೇನ್ ಅವರು ಪ್ರಶ್ನೆ ಕೇಳಿದ್ರು. ಇದ್ರ ಬಗ್ಗೆ ಕೇಳಿದಕ್ಕೆ ಇದ್ರ ಬಗ್ಗೆ ಹೈಕಮಾಂಡ್ ಅನ್ನ ಕೇಳೋಣ ಅಂತ ಹೇಳಿದ್ದಾರೆ. ಸೊ ದೆಹಲಿಗೆ ಹೋದ್ಮೇಲೆ ಎಲ್ಲಾ ನಾಯಕರನ್ನ ಯಾರ್ಯಾರು ಸಿಗ್ತಾರೋ ಅವರನ್ನ ಭೇಟಿ ಮಾಡಲಾಗುತ್ತೆ, ಸಂಸತ್ ಅಧಿವೇಶನ ನಡೀತಾ ಇರುತ್ತೆ, ಬಿಡುವಿದ್ರೆ ಖಂಡಿತ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ DK Shivakumar ಅವರು ಮತ್ತೆ ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನನ್ನ ಸಿದ್ದರಾಮಯ್ಯನವರ ಮಧ್ಯೆ ಯಾವುದೇ ಗೊಂದಲ ಇಲ್ಲ ಅಂತಾನು ಹೇಳಿದ್ದಾರೆ. ಸೊ ನೋಡ್ಬೇಕಾಗುತ್ತೆ, ದೆಹಲಿಯಿಂದ ಬರೋ ಟೈಮ್ಗೆ ಏನಾದ್ರೂ ನಿಜಕ್ಕೂ ಅವರ ಬಣದ ಶಾಸಕರು ಹೇಳ್ತಾ ಇರೋ ಹಾಗೆ ಗುಡ್ ನ್ಯೂಸ್ ತಂದು ಕೊಡ್ತಾರಾ, ಪವರ್ ಶೇರಿಂಗ್ ಆಗುತ್ತಾ? ಇನ್ನೇನು ಬಜೆಟ್ ಹತ್ರ ಬರ್ತಾ ಇದೆ, ಬಜೆಟ್ ಮಂಡನೆಗೆ ಸಿದ್ದರಾಮಯ್ಯನವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಬಜೆಟ್ ಮಂಡನೆ ಆದ್ಮೇಲಾದ್ರೂ ಡಿ ಕೆ ಕೈಗೆ ಸಿಎಂ ಅಧಿಕಾರ ಸಿಗುತ್ತಾ? ಕಾದು ನೋಡಬೇಕು. ಇದಕ್ಕೂ ಮುಂಚೆ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುರಿದ ಮೇಲೆ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯನವರು ಬಿಟ್ಕೊಡ್ತಾರೆ ಅಂತ ಹೇಳಲಾಗಿತ್ತು. ಅದಾಯ್ತು, ಆದ್ರೆ ಆಗ್ಲಿಲ್ಲ, ಈಗ ಬಿಟ್ಕೊಟ್ಟಿಲ್ಲ. ಈಗ ಮುಂದೆ ಬಜೆಟ್ ಇದೆ, ದಾಖಲೆಯ ಬಜೆಟ್ ಮಂಡನೆಯನ್ನ ಮಾಡಿ ಅಲ್ಲೂ ರೆಕಾರ್ಡ್ ಮಾಡಿ ಆದ್ಮೇಲೆ ಬಿಟ್ಕೊಡ್ಬಹುದು ಸಿಎಂ ಕುರ್ಚಿಯನ್ನ ಅಂತಾನೆ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಹಾಗೆ ಆಗುತ್ತೆ ಅನ್ನೋದಾದ್ರೆ ಇನ್ನೊಂದು ತಿಂಗಳಲ್ಲಿ DK Shivakumar ಅವ್ರಿಗೆ ಮುಖ್ಯಮಂತ್ರಿಯಾಗುವ ಯೋಗ ಬಂದ್ರೂ ಬರಬಹುದು.
Subscribe to Oneindia and never miss an update. Download the Oneindia app now.